ಡೈಲಿ 20 ರೂಪಾಯಿ ಹಾಲು ತಗೊಳ್ತೀನಿ ನಾನು ಇದನ್ನು. 20 ರೂಪಾಯಿ ಹಾಲು ತಗೊಂಡು ಅದನ್ನು ಚೆಂದಾಗಿ ಕಾಸಿ ಕೆಂಪುಗೆ ಅದನ್ನ ಬೆಳೆ ಡೈಲಿ ಎಷ್ಟು ಕೆನೆ ಬರ್ತತೋ ಅಷ್ಟು ಕೆನೆಯನ್ನು ತೆಗೆದಿಡ್ತೀನಿ. ತೆಗೆದಿಟ್ಟಾದ್ಮೇಲೆ ಆವಾಗ ಅದಕ್ಕೆ ಒಂದು ಸ್ವಲ್ಪ ಮೊಸರು ಮಜ್ಜಿಗೆ ಹಾಕ್ಬೇಕು ಡಬ್ಬಿಗೆ, ಹಂಗೆ ಹಾಕಂಗಿಲ್ಲ. ಆವಾಗ ಅದು ಎಪ್ಪ ಆಗ್ತಾ ಆಗ್ತಾ ಬರ್ತತಾ. ಆಮೇಲೆ ಆ ಡಬ್ಬಿ ಒಂದು 10-12 ದಿನ ಆಗ್ಬೋದು ತುಂಬಕ್ಕಂದ್ರೆ. 10-12 ದಿನ ಬಿಟ್ಟು ಕಡಿಯತ್ಗೆ ಅದನ್ನು ಚೆಂದಾಗಿ ಕಡ್ಗಲ್ ಹಾಕಿ ಒಂದು ಸ್ವಲ್ಪ ಬಿಸಿನೀರು ಹಾಕಿ ಕ್ಲೀನಾಗಿ ಇದು ಮಾಡ್ಬೇಕಂದ್ರೆ ಕೋಲ್ಡ್ ಇರ್ತತಲ್ಲ ಅದು. ಕೋಲ್ಡ್ ಆಗಿದ್ದಾಗ ಅದು ಜಲ್ದಿ ಬೆಣ್ಣೆ ಇದಾಗಲ್ಲ. ಹಂಗಾಗಿ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಅದನ್ನು ಬೆಣ್ಣೆ ಕಡೆ ತಗೊಂಡು ಬೆಣ್ಣೆ ಕಡಿದ್ರೆ ಬರ್ತತೆ. ಒಂದು ಸೇರು 1.5 ಸೇರು ಹಾಕತಿ ಬೆಣ್ಣೆ. ಟೀಗೂ ಹಾಲು ಹಾಕವೆ, ಇತ್ಲ ಬೆಣ್ಣೆನೂ ಬರ್ತತಿ. ಬೇಕಾದಷ್ಟು ನಾ ಬೆಣ್ಣೆನೇ ಕೊಂಡ್ಕೊನಲ್ಲ, ಬೇಕಾದಷ್ಟು ಬೆಣ್ಣೆ. ಬರೀ 20 ರೂಪಾಯಿದಾಗ ಅಷ್ಟೇ.
ಡೈಲಿ 20 ರೂಪಾಯಿ ಹಾಲು.
ಡೈಲಿ 20. ಅಲ್ಲಿ 1 ಲೀಟ್ರ್ ತಗಂದ್ರೆ 4-5 ದಿವ್ಸದಾಗೆ ಕಡಿಬೋದು 1.5 ಸೇರು ಬೆಣ್ಣೆ. ನಮಗೆ ಎಷ್ಟು ಬೇಕು ಇಷ್ಟೇ ಅಲ್ಲ ಹಾಲು, ಹಂಗಾಗಿ ಸ್ವಲ್ಪ ತಗೊಂತೀನಿ.
ಡೈಲಿ 20 ರೂಪಾಯಿ ಆಕಳ ಹಾಲು ತಗೊಬೇಕು.
ಡೈಲಿ 20 ರೂಪಾಯಿ ಆಕಳ ಹಾಲು ತಗೋಬೇಕು. ಎಮ್ಮೆ ತಗೊಂಡ್ರೇನು ಪರವಾಗಿಲ್ಲ, ಎಮ್ಮಿದು ಭಾಳ ಚೆನ್ನಾಗಿ ಬರ್ತದೆ ಬೆಣ್ಣೆ. ಆಕಳಕ್ಕಿಂತ ಎಮ್ಮಿದೇ ಭಾಳ ಚಂದ. ಆದರೆ ನಾನು ಎಮ್ಮಿದು ಊಟ ಮಾಡಲ್ಲ ನಮ್ಮ ಮನ್ಯಾಗ ಯಾರು, ಹಂಗಾಗಿ ನಾನು ಆಕಳದ್ದಷ್ಟೇ ತಗೊಂತೀನಿ.
ಭಾಳ ಜನ ಕೇಳ್ತಿದ್ರು ನನಗೆ, ನಿಮ್ಮಮ್ಮ ಬೆಣ್ಣೆ ಮಾಡೋದು ತೋರಿಸ್ರಿ, ಹೆಂಗೆ ಮಾಡ್ತಾರೆ ಏನು ಅಂತ.
ಹೌದಾ? ಇಷ್ಟೇ, ಅದೇನು ತೊಂದರೆನೇ ಇಲ್ಲ. ಬೆಣ್ಣೆ ಹಾಲು ತಗೊಳೋದು, ಅದನ್ನೇ ಟೀಗೂ ಹಾಕತಿ. ಇತ್ಲ ಕೆನೆ ಬಂದಿದ್ದು ನಾವು ಕೆನೆನ ಎಪ್ಪ ಹಾಕ್ಕೊಂಬಿಟ್ರೆ ಒಂದು ಡಬ್ಬಿಗೆ ಹಾಕಿ ಹಾಕಿ ಇಟ್ಕೊಂಡು ಡಬ್ಬಿ ತುಂಬಿದ ತಕ್ಷಣನೇ ಇದನ್ನು ಬೆಣ್ಣೆ ಕಡಿಬೋದು. ಅದೇನು ತೊಂದರೆ ಇಲ್ಲ. ಬೆಣ್ಣೆನೂ ಹಾಕತಿ, ಹಾಲು ಹಾಕವೆ, ಎರಡೂ ಹಾಕವೆ. ಈ ಅಂಗಡಿ ಹಾಲಾದ್ರೆ 20-25 ರೂಪಾಯಿ ಕೊಟ್ಟು ತಗೊಂಡ್ರೆ ಬರೀ ಟೀ ಮಾಡೋದಷ್ಟೇ, ಮತ್ತೇನು ಅದ್ರದ್ದು ಇಲ್ಲ. ಬೆಣ್ಣೆ ಮಾಡೋಕೆ ಬರಲ್ಲ, ಅದು ಕೆನೆ ಬರಲ್ಲ ಅದರಿಂದ. ಹಂಗಾಗಿ ನಾನು ಇಲ್ಲೇ ಆಕಳ ಹಾಲೇ ತಗೊಂತೀನಿ.
20 ರೂಪಾಯಿ ಹಾಲಿನಾಗೆ ಇದು ಎಷ್ಟು ರೂಪಾಯಿ ಸೇರು ಬೆಣ್ಣೆ?
300 ರೂಪಾಯಿ ಸೇರು ಬೆಣ್ಣೆ.
300 ರೂಪಾಯಿ ಸೇರು ಬೆಣ್ಣೆ ತೆಗಿಬೋದು.
ಹಾಲಿನ ದುಡ್ಡು ಮತ್ತು ಉಳಿಸ್ಬೋದು ಇದ್ರಾಗೆ.
ಟೀನು ಮಾಡ್ಕೊಬೋದು, ಬೆಣ್ಣೆನೂ ಬರ್ತೈತಿ.
ಮಾಡ್ಕೋಬೋದು, ಬೆಣ್ಣೆನೂ ಬರ್ತೈತಿ.
ಕಡಿತೀಯ ಹೇಗಿದನಾ?
ಸ್ವಲ್ಪ ಬಿಸಿನೀರು ಹಾಕಿ ಕಾಸ್ಕೊಂತೀನಿ. ಬಿಸಿನೀರು ಕಾಸ್ಕೊಂಡು ಇದಕ್ಕೊಂದು ಸ್ವಲ್ಪ ಹಾಕಿ ಆಮೇಲೆ ತಣ್ಣೀರು ಹಾಕಿ ಬೆಣ್ಣೆ ಕಡಿತೀನಿ.
ಸರಿ.
ಇದು ಒಯ್ದು ಪಿಡ್ನಾಗ ಇಟ್ಟು ಬಾ.
ಏನು?
ಫ್ರಿಡ್ಜ್ನಾಗ ಇಟ್ಟು ಬಾ.
<laughs> ಅಲ್ಲ, ಫ್ರಿಜ್ ಎಲ್ಲ ಐತಿ? ಫ್ರಿಜ್ ಎಲ್ಲ ಐತಾ? ಇಲ್ಲೋ ಬಾ.
ಹೊರಗಡೆ ಬೆಣ್ಣೆ ಡಾಲ್ಡ ಮಿಕ್ಸ್ ಮಾಡ್ತಾರೆ. ಮನೆ ಬೆಣ್ಣೆ ಆದ್ರೆ ಡಾಲ್ಡ ಇಲ್ಲ, ಏನಿಲ್ಲ, ಒಳ್ಳೆಯದು. ಕೆಂಪು ಗೋಧಿ ತೊಗೊಂಬಂದು ಅದನ್ನ ಉದ್ದಿನ ಬ್ಯಾಳೆ, ಇನ್ನು ಕಡಲೆಬೇಳೆ, ಇನ್ನು ಕಡ್ಲೆಕಾಳು ಅಷ್ಟು ಹಾಕಿ ಬೀಸ್ಕೊಂಬಂದು ಬೆಳಗ್ಗೆನೆ ಕಡುಬು ಮಾಡಿ ತುಪ್ಪ ಮಾಡ್ಬೋದು. ತುಪ್ಪ ಹಾಕ್ಕೊಂಡು ತಿಂದರೆ ಮನುಷ್ಯಗೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು, ಶಕ್ತಿನೂ ಬರ್ತೈತಿ. ಮೆಂತ್ಯ ಚಟ್ನಿಗಾರ ತಿನ್ಬೋದು, ಕೊಬ್ಬರಿ ಚಟ್ನಿಗಾರ ತಿನ್ಬೋದು ತುಪ್ಪ ಹಾಕ್ಯಂಡು. ಮಟನ್ ಚಿಕನ್ ತಿನ್ನೋದಕ್ಕಿಂತ ಇಂಥವು ತಿಂದರೆ ಎಷ್ಟೋ ಒಳ್ಳೆಯದು. ಚಂದಾಗಿ ಹಿಟ್ಟು ಮಾಡಿಸ್ಕೊಂಬಂದು ಇಟ್ಕೋಬೇಕು ಕೆಂಪು ಗೋಧಿ. ಒಂದು 10-12 ದಿವ್ಸಕ್ಕೆ ಇಷ್ಟು ಆಕತ್ ನೋಡಿ ಬೆಣ್ಣೆ. ನೀಟಾಗಿ ತೆಗೆದು ಇಟ್ಕೊಂಬೇಕು.
ಇಷ್ಟು ಒಂದು ಅರ್ಧ ಕೆಜಿ ಮೇಲೆ ಐತಲ್ಲ?
ಹ್ಞೂ, ಅರ್ಧ ಕೆಜಿ ಮೇಲೆ ಐತಿ.
15 ದಿವ್ಸದ ಕೆನೆ.
ಒಂದು 10-12 ದಿವ್ಸದ ಕೆನೆ ಆಗ್ಬೋದು. ಅಂದರೆ ನೀಟಾಗಿ ತೆಗ್ದಿಟ್ಕಂದ್ರೆ, ಅಲಕ್ಷ್ಯ ಮಾಡಿದ್ರೆ ಇಲ್ಲ. ಬರೀ 20 ರೂಪಾಯಿ ಹಾಲು.
1 ಕೆಜಿ ಬೆಣ್ಣೆಗೆ?
1 ಕೆಜಿ ಬೆಣ್ಣೆಗೆ 600 ರೂಪಾಯಿ, 700 ರೂಪಾಯಿ ಐತೋ ಏನೋ. ಅದು ಕೇಳಿಲ್ಲ ನಾನು. 1 ಕೆಜಿ ನಾನು ತಗೊಳಲ್ಲಲ್ಲ. ಇದೇ ಬೆಣ್ಣೆನೇ ಸಾಕು ನನಗೆ. ಜಾಸ್ತಿ ಆಕತಿ. ಇಷ್ಟು ಬೆಣ್ಣೆ ಬರ್ತತಿ, ಯಾರು ಕೊಡ್ತಾರವ? ಸುಮ್ಮನೆ ಟೀಗೆ ಹಾಕಿ ಮಾಡಿದರೆ ಲಾಸು. ಇಟ್ಕಂದ್ರೆ ಬೆಣ್ಣೆ ದುಡ್ಡು ಉಳಿಸ್ಬೋದು, ಹಾಲಿನ ದುಡ್ಡು ಉಳಿಸ್ಬೋದು.
ದೇವ್ರಿಗೆ ನೈವೇದ್ಯ ಮಾಡೋಕ್ಕೂ ಒಳ್ಳೆಯದು.
ದೇವರಿಗಂತೂ ಭಾಳ ಒಳ್ಳೆಯದು. ನಾವು ಮನೆಯಿಂದ ಮಾಡಿದ ಬೆಣ್ಣೆನೇ ಭಾಳ ಶ್ರೇಷ್ಠವಾದ್ದು. ಅಂಗಡಿಯಾಗಿಂದೆಲ್ಲ ಅಷ್ಟು ಟೇಸ್ಟ್ ಶ್ರೇಷ್ಠವಾದ ತುಪ್ಪ ಅಲ್ಲದು. ನಾವು ಏನು ಮನೆ ಮಾಡ್ತೀವಿ ಇದೆ. ಇನ್ನೇನು ಒಂದು ಸ್ವಲ್ಪ ಸ್ವಲ್ಪ ಇದ್ದದ್ದನ್ನು ಇನ್ನೊಂದು ಸತ ಕಡಿಬೇಕು ಅಷ್ಟೇ. ಅದೇ ದೊಡ್ಡದಲ್ಲ ಮಾಡೋದು.
ಇಷ್ಟೇ.
ಜವಾಬ್ದಾರಿಯಿಂದ ಡೈಲಿ ಹಾಲು ಕಾಸಿ ಕೆನೆ ಮಾತ್ರ ಜವಾಬ್ದಾರಿಯಿಂದ ತೆಗ್ದಿಡ್ಬೇಕು. ಸ್ವಲ್ಪ ಬಿಸಿನೀರು ಸೈಡಿಗೆ ಇಟ್ಕೋಬೇಕು, ಯಾಕಂದರೆ ಕೈ ಜಿಡ್ಡಾಕತ್ತಲ್ಲ, ಅದ್ರಾಗ ಇದು ಮಾಡಕ್ಕೆ ಬರಕತ್ತಂತ. ಏನು ಮೆತ್ತೇನು ಅಷ್ಟು ಬರಲ್ಲ, ಸ್ವಲ್ಪ ಅಷ್ಟೇ. ಇದು ಯಾಕೆ ತೊಳಿಬೇಕು ಅಂದರೆ, ಈಗ 10-12 ದಿವಸದ್ದು ಆಗಿರ್ತತಲ್ಲ ಕೆನೆ, ಹಂಗಾಗಿ ಆಮೇಲೆ ಮಜ್ಜಿಗೆ ಹುಳಿ ಬರ್ತತಲ್ಲ, ಅದಷ್ಟು ಕ್ಲೀನ್ ಆಗಲಿ ಅಂತೇಳಿ ಇದನ್ನು ಕ್ಲೀನಾಗಿ ತೊಳಿಬೇಕು. ಬೆಣ್ಣೆ ತೊಳೆದ ತಕ್ಷಣ ಹಂಗೆ ಇಡಬಾರ್ದು. ತೊಳೆದು ಆಮೇಲೆ ಒಂದು ಇಡ್ಬೇಕು ಒಂದಿನ, ಒಂದಿನ 2 ದಿನ ಇಟ್ಟು ಆಮೇಲೆ ತುಪ್ಪ ಕಾಸ್ಬೇಕು ಇದನ್ನು. ಈಗ ಹಿಂದೆ ಗುಟಾಗೆ ತುಪ್ಪ ಕಾಯಿಸ್ಬಿಟ್ರೆ ಕಪ್ಪಾಕತ್ ತುಪ್ಪ, ಅಷ್ಟು ಇದಾಗಲ್ಲ. ಒಂದಿನ 2 ದಿನ ಇಟ್ಟು ಬಂದು ಫ್ರಿಜ್ನ್ಯಾಗ ಇಡ್ಬೇಕು. ಹೊರಗಡೆ ಇಟ್ಟರೆ ಸರಿ ಆಗಲ್ಲ ಇದು. ಫ್ರಿಜ್ನ್ಯಾಗ ಇಟ್ಟರೆ ತುಪ್ಪ ಮಾತ್ರ ಭಾರಿ ಚೆನ್ನಾಗಿ ಆಕತಿ. ತೊಳಿಬೇಕು ಇದನ್ನು ನೀಟಾಗಿ ಮತ್ತೆ. ತೊಳಿಲಿದ್ರೆ ಆ ಮಜ್ಜಿಗೆ ಸ್ವಲ್ಪ ಉಳ್ದಿರ್ತತಲ್ಲ, ಅದು ತಳ ಪಾತ್ರೆ ಒಳಗೆ ಕಪ್ಪಗೆ ಹಂಗೆ ಕುತ್ಕೊಂಬಿಡ್ತತಿ. ಚಂದ ಕಿವುಚಿ ಕಿವುಚಿ ತೊಳಿಬೇಕು. ಮಾರಾರೆಲ್ಲ ತೊಳೆಯಲ್ಲ, ಹಾಗೆ ತಂದು ಕೊಡ್ತಾರೆ, ನಾವು ತೊಳ್ಕೊಬೇಕು.
ಅವರೆಲ್ಲ ತೊಳೆಯಕ್ಕೆ ಹೋಗಾರವ.
ಹಾಲು ಇನ್ನೂ ಜಾಸ್ತಿ ತಗಂದ್ರೆ ಜಾಸ್ತಿ ಆಕ್ಕವೆ. ನಮಗೆ ಎಷ್ಟು ಬೇಕು ಹಾಲು ಅಷ್ಟೇ ತಗೊಂತೀವಲ್ಲ, ಸಾಕು 20 ರೂಪಾಯಿ ಹಾಲು ನಮಗೆ. ಡೈರ ತಗಂದ್ರೆ ಜಾಸ್ತಿ ಐತಿ, ನಾವೇನಂದ್ರೆ ಮನ್ಯಾಗ ತಗೊಂತೀವಲ್ಲ, ಹಂಗೆ ಕಡಿಮೆ ರೇಟು. ನೋಡು, ತೊಳೆದ ಮೇಲೆ ಒಳ್ಳೆ ಚೆನ್ನಾಗಿ ನೈಸಾಗಿ ಸಾಫ್ಟಾಗಿರ್ತತಿ. ಕಾಸ ಬೇಕಾದ್ರೆ ಯಾವುದು ಕಸ ಅದು ಏನು ಬರಲ್ಲ. 2-3 ಸಲ ಚಂದ ತೊಳೆದು ಆಮೇಲೆ ಹಂಗೆ ಇಡ್ಬೇಕು ಅದನ್ನು ಫ್ರಿಜ್ನಾಗೆ. ನೋಡಿ ಎಷ್ಟು ಸಾಫ್ಟಾಗೈತಿ.
ಬಾಯ ನೀರು ಬರ್ತಾವೆ ಬೆಣ್ಣೆ ನೋಡಿದ್ರೆ.
ಸುಮ್ಮ ಮನ್ಯಾಗಿತ್ತು ಅದನ್ನು ಮಾಡಲಿಲ್ಲ ಅಂದ್ರೆ ಮಕ್ಕಳು ಹೋಗಿ ಊಟ ಮಾಡೋಕೆ ಚೆನ್ನಾಗಿ ಆಕತಿ. ನಾವು ಕೊಂಡ್ಕೊಂಬಂದು ತರಕಾಕತ್ತ ಆಗಲ್ಲ. ನೋಡಿ ಎಷ್ಟು ಚಂದ ಕಾಣಿಸ್ತದೆ, ನೈಸು.
ಬೆಳಕು.
ಇಷ್ಟು ಬೆಣ್ಣೆ ಸಿಕ್ತು.
ಬೆಳಕು ಜಾಸ್ತಿ ಐತಲ್ಲ, ಹಂಗಾಗಿ ಬೆಳಕು ಬೆಳಕು ಕಾಣ್ತದೆ.
ಕ್ಲೀನ್ ಆತು ನೋಡು. ನೋಡು.
ಅವಾಗ ಬೆಣ್ಣೆ ತುಪ್ಪ ಎಲ್ಲ ತಿನ್ಬೇಕು ಅಂದ್ರೆ ಅವಾಗ ಹಾಕಿತ್ತ
ಸಿಗ್ತಿದ್ದಿಲ್ಲ.
ಇವಾಗ ಇದ್ರೂ ತಿನ್ನೋಕ್ಕಾಗಲ್ಲ ಅಲ್ಲ.
ನೀಟಾಗಿ ಎಷ್ಟು ಎಷ್ಟು ಬೆಣ್ಣೆ ಬಂತು, ಒಂದು 12 ದಿವಸದ ಬೆಣ್ಣೆ. ಬರೀ 20 ರೂಪಾಯಿ ಹಾಲು. ಪೇಷನ್ಸ್ ತಗೊಂಡು ಮಾಡ್ಬೇಕು.
ಅವಾಗ ತುಪ್ಪ ಅವು ತಿಂತಾರಂದ್ರೆ ಶ್ರೀಮಂತರಷ್ಟೇ ತಿಂತಾರೆ ಅನ್ನಂಗೆ. ಈಗ ಬಡವ್ರ ಮನ್ಯಾಗೂ ಇಷ್ಟು ಇರ್ತೈತಿ.
ಎಲ್ಲರ ಮನೆಗೂ ಇರ್ತತಿ ಇವಾಗ.
ಮಾಡ್ಕಂದ್ರೆ.
ಮಾಡ್ಕೊಂಡ್ರೆ ಇರ್ತತಿ, ಮಾಡ್ಕೊಲಿಲ್ಲ ಅಂದ್ರೆ ಇಲ್ಲ. ಒಬ್ಬೊಬ್ಬರು ಟೀಗೆ ಹಾಲಾಗಲ್ಲ ಅಂತೇಳಿ ಅಷ್ಟಕ್ಕೆ ಮಾಡ್ಕೊತಾರೆ. ನಾವು ಅಷ್ಟರೊಳಗೆ ಟೀನೂ ಮಾಡ್ಕೊಂಡು ಬೆಣ್ಣೆನೂ ಮಾಡ್ಕೊತೀವಿ.
ಮಂಜುಗಂತೂ ಬೆಣ್ಣೆ ಬಿಸಿ ಅನ್ನಕ್ಕೆ, ಬಿಸಿ ರೊಟ್ಟಿಗೆ ನಮಗೆ ಬೆಣ್ಣೆ ಬೇಕೇ ಬೇಕು, ತುಪ್ಪ.
ಇಷ್ಟು ಬೆಣ್ಣೆನೂ ಸಿಕ್ತು, ಇಷ್ಟು ಮಜ್ಜಿಗೆನೂ ಸಿಕ್ತು, ಟೀನೂ ಆಯ್ತು, ಎಲ್ಲ ಆಯ್ತು 20 ರೂಪಾಯಿದಾಗೆ ಅಲ್ಲ?
ಹ್ಞೂ.
ಈ ಮಜ್ಜಿಗೆ ಕುಡ್ದಾರ ಕುಡಿಬೋದು, ಇಲ್ಲ ಮೊಸರುಗಾಯಿ ಮಾಡ್ಬೋದು.
ನಮ್ಗೆ ಏನಾಕತ್ತ ಮಾಡ್ಬೋದು. ನಮಗೆ ಬೇಡ ಆತು ಅಂದರೆ ದನಕ್ಕೆ ಮೊಸ್ರಿಗೂ ಹಾಕ್ಬೋದು.
ಹಾಕ್ಬೋದು.
ನಾನಂತೂ ವೇಸ್ಟ್ ಮಾಡಲ್ಲ. ಮೊಸ್ರಿಗೆ ಹಾಕಿ ಬರ್ತೀನಿ ಹೋಗಿ ದನಕ್ಕೆ. ಯಾಕಂದ್ರೆ ಕುಡಿಯೋಕೆ ಯಾರು ಮನೆಗಿರಲ್ಲಲ್ಲ, ಯಾರು ಕುಡಿಯಲ್ಲ. ಹಾಂ, ಇಷ್ಟೇ ಕೆಲಸ ಅದೇನು. ಈ ಬೆಣ್ಣೆ ಮಾಡೋಕ್ಕೆ ನನಗೂ ಬರ್ತಿದ್ದಿಲ್ಲ. ಅಲ್ಲಿ ನಮ್ಮ ಶಿವಮೊಗ್ಗದ ಅಕ್ಕ ಐತಲ್ಲ, ನಮ್ಮ ಅಕ್ಕ ಅವಾಗ ಅವರು ಹಂಗೆ ಹಾಲು ತಗೊಂಡು ಬೆಣ್ಣೆ ಮಾಡಿ ತುಪ್ಪ ಕಾಸಿ ನಮಗೆ ಕೊಟ್ಟು ಕಳಿಸ್ತಾ ಇದ್ರು. ಅವಾಗ ನಾ ಅಕ್ಕನ ಕೇಳಿದೆ, ಹೆಂಗೆ ಮಾಡ್ಬೇಕಕ್ಕ ಅಂತ ಕೇಳಿದಾಗ, ನಾವು ಹಿಂಗೆ ಹಾಲು ತಗೊಂಡು ಕಾಸಿ ಕೆನೆ ತೆಗ್ದಿಟ್ಟು ಮಾಡ್ತೀವಿ ಅಂತಂದು ನಮ್ಮ ಅಕ್ಕ ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು. ನಮ್ಮ ಅಕ್ಕ ಕಲಿಸಿದ್ದೆ ನಾನು ಕಲ್ತಿರೋದು.
ಬೇಕಾದಷ್ಟು ಬೆಣ್ಣೆ ಆಯ್ತು.